Rolling sir.
All India Dalit Action Committee ಇವತ್ತು ರಾಷ್ಟ್ರದ ಎಲ್ಲ ರಾಜ್ಯಗಳ ಇಪ್ಪತ್ತೆಂಟು ರಾಜ್ಯಗಳಿಂದ ಇವತ್ತು ರಾಜ್ಯ ಪದಾಧಿಕಾರಿಗಳು, ರಾಜ್ಯಾಧ್ಯಕ್ಷರುಗಳು, ರಾಷ್ಟ್ರೀಯ ಕಾರ್ಯಕಾರಿಣಿ ಸಮಿತಿ ಸದಸ್ಯರುಗಳು ಇವತ್ತು ಸಭೆ ಮಾಡ್ತಾ ಇದ್ದೀವಿ. ಈ ಸಭೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಮೀಸಲಾತಿ ಎಲ್ಲೋ ಶ್ರೀಮಂತ ವರ್ಗ ಕೆಲವರೇ ತಿಂತಾ ಇದ್ದಾರೆ. ಈ ಮೀಸಲಾತಿ ತಿಂತಾ ಇರ್ತಕ್ಕಂಥ ಈ ಪದ್ಧತಿ ಹೋಗಲಾಡಿಸ್ಬೇಕಾದ್ರೆ ಬರೀ ಒಂದು ರಾಜ್ಯದ ಸಮಸ್ಯೆ ಅಲ್ಲ, ಇದು ಒಂದು ಜಿಲ್ಲೆ ಸಮಸ್ಯೆ ಅಲ್ಲ. ಇವತ್ತು ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿ ತನಕ ಈ ಒಂದು ಹೋರಾಟದಲ್ಲಿ ಸಕ್ರಿಯವಾದಂತ ಜವಾಬ್ದಾರಿಯನ್ನು ಹೊತ್ತಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು ಇವತ್ತು ಒಂದು ಈ ಮಧ್ಯೆ ಈ ಮಧ್ಯಾಹ್ನದ ಮೇಲೆ ನಾವು ಕಾರ್ಯಕ್ರಮನ ಮುಂದುವರಿಸ್ತೇವೆ. ಈಗ ಕಾರ್ಯಕ್ರಮದಲ್ಲಿ ಮುಖ್ಯ ಉದ್ದೇಶ ಇಷ್ಟನೇ, ಮೀಸಲಾತಿ ಅಂತ ಒಂದು ನರೇಂದ್ರ ಮೋದಿ ಅವರಿಗೆ ನಾವು ಪ್ರಧಾನಮಂತ್ರಿಗಳಿಗೆ ಒಂದು ಮನವಿ ಮಾಡ್ತಾ ಇದ್ದೇವೆ. ಮೀಸಲಾತಿ ಅಂತಕ್ಕಂಥದ್ದು ಶ್ರೀಮಂತರ ಪಾಲಾಗಬಾರ್ದು, ಕೊನೆಯ ಸ್ಥಳದಲ್ಲಿ ಇರ್ತಕ್ಕಂಥವ್ರಿಗೂ ನ್ಯಾಯ ಸಿಗ್ಬೇಕು, ಆ ದಿಕ್ಕಿನಲ್ಲಿ ಕೆಲಸ ಆಗ್ಬೇಕು. ಆ ದಿಕ್ಕಿನಲ್ಲಿ ಇಡೀ ರಾಷ್ಟ್ರದಲ್ಲಿ ಇರ್ತಕ್ಕಂಥ ಯಾರು ಆರ್ಥಿಕವಾಗಿ ಸಬಲರಾಗಿದ್ದಾರೆ, ಯಾರು ಆರ್ಥಿಕವಾಗಿ ಉನ್ನತ ಸ್ಥಿತಿಗೆ ಹೋಗಿದ್ದಾರೆ, ಅವರು ತಮ್ಮ ತಮ್ಮ ಅಣ್ಣ ತಮ್ಮಂದ್ರಿಗೆ, ಅಕ್ಕ ತಂಗಿಯರಿಗೆ ಬಿಟ್ಕೊಡ್ಬೇಕಾದಂತ ಒಂದು ಪ್ರಮೇಯ ಇವತ್ತಿದೆ. ಆ ದಿಕ್ಕಿನಲ್ಲಿ ನಮ್ಮ ಒಂದು ಹೋರಾಟನ ಮುಂದುವರಿಸ್ತಾ ಇದ್ದೇವೆ. ನಮ್ಮ ರಾಷ್ಟ್ರೀಯ ಸಂತ ಮಂಚ ಅಧ್ಯಕ್ಷರಾಗಿರ್ತಕ್ಕಂಥ ಸಂತ ಸತ್ಪಾಲ್ ಗುರೂಜಿಯವರು ಇವತ್ತು ನಮ್ಮ ಜೊತೆಲಿದ್ದಾರೆ. ಅವರು ಇಡೀ ಸಂತ ಸಮಾಜದ ಒಂದು ಸುಮಾರು ಹತ್ತರಿಂದ ಇಪ್ಪತ್ತು ಲಕ್ಷ ಜನ ಅವರು ಅವರ ಮಠ, ಆ ಶಾಖಾ ಮಠಗಳೇ ನಾನೂರ ಎಂಬತ್ತು ಶಾಖಾ ಮಠಗಳಿದ್ದಾವೆ ಗುರುಜಿ. ಹಾಗಾಗಿ ಇವತ್ತು ಉತ್ತರ ಪ್ರದೇಶ, ಇವತ್ತು ಮಧ್ಯಪ್ರದೇಶ, ಇವತ್ತು ಪಂಜಾಬ್, ಹರಿಯಾಣ, ರಾಜಸ್ಥಾನ, ಇವತ್ತು ಗುಜರಾತ್, ಜಮ್ಮು ಕಾಶ್ಮೀರಿಂದ, ಡೆಲ್ಲಿಯಿಂದ, ಎಲ್ಲ ಭಾಗಗಳಿಂದ, ತಮಿಳುನಾಡು, ಇವತ್ತು ಆಂಧ್ರ, ತೆಲಂಗಾಣ, ಪಾಂಡಿಚೇರಿ, ಎಲ್ಲ ರಾಜ್ಯಗಳ ಪ್ರತಿನಿಧಿಗಳು ಇವತ್ತು ನಮ್ಮ ಜೊತೆ ಸೇರಿದ್ದಾರೆ. ಇವತ್ತು ನಾವು ಅಂತಿಮವಾಗಿ ಒಂದು ತೀರ್ಮಾನಕ್ಕೆ ಬರ್ತಾ ಇದ್ದೇವೆ. ಮೀಸಲಾತಿ ಇಡೀ ದೇಶದಲ್ಲಿ ಯಾರು ಆರ್ಥಿಕವಾಗಿ ಮುಂದುವರೆದಿದ್ದಾರೆ ಅವ್ರನ್ನ ದೂರ ಇಟ್ಟು ಕೊನೆಯ ಸ್ಥಳದಲ್ಲಿ ಇರ್ತಕ್ಕಂಥವ್ರಿಗೆ ಅವಕಾಶ ಮಾಡಿಕೊಡ್ಬೇಕನ್ನೋದು ನಮ್ಮ ಒತ್ತಾಯ ಇದೆ. ಆ ಒತ್ತಾಯ ಇವತ್ತು ಒತ್ತಾಯದ ಮನವಿಯನ್ನ ಕೇಂದ್ರ ಸರ್ಕಾರದ ನರೇಂದ್ರ ಮೋದಿ ಅವರಿಗೆ ಮಂಡಿಸ್ತಾ ಇದ್ದೇವೆ.
ಇವತ್ತಿನ ನಿಮ್ಮ ಕಾರ್ಯಕ್ರಮದಲ್ಲಿ ಬೇಲಿಮಠದ ಶಿವಪುತ್ರ ಮಹಾಸ್ವಾಮೀಜಿಗಳು ಮತ್ತೆ ಭೈರವಿ ಮಾತಾಜಿಯವರು ವಿಶೇಷವಾದ ಒಂದು ಪ್ರವಚನವನ್ನು ನೀಡಿದರು, ಏನ್ ಹೇಳ್ತೀರಾ ಬಗ್ಗೆ?
ಅಲ್ಲ, ಇವತ್ತು ಎಲ್ಲರ ದೃಷ್ಟಿಯಲ್ಲಿ ಇರ್ತಕ್ಕಂಥದ್ದು ಕಾಯಕವೇ ಕೈಲಾಸ ಅಂತಕ್ಕಂಥದ್ದು ಒಂದು. ಎರಡನೇದು ಸಮಾಜದ ಕರೆಯ ಸ್ಥಳದಲ್ಲಿ ಇರ್ತಕ್ಕಂಥವ್ರಿಗೆ ನ್ಯಾಯ ಕೊಡೋದು. ಬಸವಣ್ಣವರು ಅದೇ ಕೆಲಸ ಮಾಡಿದ್ರು. ಇವತ್ತು ನಾವು ಆ ಕೆಲಸ ಮಾಡದೆ ಹೋದ್ರೆ ಈ ಸಮಾಜಕ್ಕೆ ನ್ಯಾಯ ಸಿಗ್ದಂಗೆ ಆಗಲ್ಲ. ಇವತ್ತು ರಾಜಕೀಯವಾಗಿ ನಾವು ಎಷ್ಟೇ ಉನ್ನತ ಸ್ಥಾನಕ್ಕೆ ಹೋದ್ರು ನಮ್ಮ ಅಣ್ಣ ತಮ್ಮದನ್ನ ಮರ್ತಿರ್ತಕ್ಕಂಥ ಪದ್ಧತಿಗಳು ಬದಲಾವಣೆ ಆಗುತ್ತೆ. ಆ ದಿಕ್ಕಿನಲ್ಲಿ ನಾವು ಸಮಾಜಕ್ಕೆ.
ಮಾತಾಜಿ ಮಾತಾಜಿ.
ಹಾ, ಓಕೆ. ಸಾಕಾ? ಹಾ, ಸಾಕು. ಇವತ್ತು ಆಲ್ ಇಂಡಿಯಾ ದಲಿತ ಕ್ರಿಯಾ ಸಮಿತಿಯ ಒಂದು ಸಭೆಯಲ್ಲಿ ತಾವು ಭಾಗವಹಿಸಿದ್ದೀರಿ, ಹೇಳಿ.
ತುಂಬ ಅದ್ಭುತವಾದ ಒಂದು ಅನುಭವ ಇದು. ಯಾಕೆಂದರೆ ನಾವು ಸಾಮಾಜಿಕವಾಗಿ ಏನು ಬೇಕಾದ್ರೂ ಮಾಡ್ತೀವಿ ಅಂತ ಬಾಯಲ್ಲಿ ಹೇಳ್ಬೋದು, ಅದು ಮಾಡಿ ತೋರಿಸೋದಿದೆಯಲ್ಲ, ಅದು ತುಂಬ ದೊಡ್ಡ ವಿಷಯ. ಜೊತೆಗೆ ನಮ್ಮ ಚೀನಾರಾಮು ಒಂದು ಮಾತಾಡ್ತಾ ಮಾತಾಡ್ತಾನೆ ಒಬ್ಬ ಒಬ್ಬ ಮನುಷ್ಯ ಕುಟ್ಕೋತ ಕುಟ್ಕೋತ ಬಂದ. ತಕ್ಷಣ ಅವನನ್ನು ತೋರಿಸ್ದ. ಏನು ಹೇಳ್ತಾ ಇದ್ದಾನೋ ಅನ್ಕೊಂಡೆ ನಾನು. ಅವನನ್ನು ತೋರಿಸಿ ಅವನೇನು ಉದಾಹರಣೆ ಕೊಟ್ಟ ಅಂತಂದ್ರೆ, ಹಿಂಗೆ ಕುಂಟ್ಕೊಂಡು ಹೋಗೋರು ಎಲಿವೇಟರ್ಲಿ ಹೋಗ್ಲಿ, ಚೆನ್ನಾಗಿ ನಡೆಯೋರು ಮೆಟ್ಲು ಹತ್ಕೊಂಡು ಹೋಗ್ಲಿ ಅಂತ ಯಾತಕ್ಕೆ ಹೇಳ್ತಾ ಇದಾರೆ ಅಂತ ನಂಗೆ ಅರ್ಥ ಆಗ್ಲಿಲ್ಲ. ನಿಜವಾಗಿಯೂ ಹೇಳ್ತೀನಿ, ಇಂಥ ಒಂದು ಸುಧಾರಕ ನಮ್ಮ ಸಮಾಜಕ್ಕೆ ಬೇಕಪ್ಪ. ನಾನು ತುಂಬಾ ಏನಂತಂದ್ರೆ ಅರ್ಥ, ಈ ಏನು ಮೀಸಲಾತಿ ಅಂತ ಏನು ತಗೋತಾ ಇದ್ದಾರಲ್ಲ, ಅವ್ರು ತಗೊಳ್ಳೋರೇ ತಗೋ, ಉಂಡವನೇ ಉಂಡು ಗುಂಡುಗಾದ ಅನ್ನೋ ಹಾಗೆ ಪಾಪ ಯಾರಿಗೆ ಸಿಗುತ್ತಾ ಇಲ್ಲ ಅವರೆಲ್ಲ ಹಿಂಗೆ ಕುಂಟ್ಕೊಂಡೇ ಓಡಾಡ್ತಾ ಇದ್ದಾರೆ ಅಂತ ಒಂದು ಪದ ದುಃಖ ಏನಕ್ಕೆ ಹೇಳ್ತಾ ಇದ್ದಾರೆ ನಂಗೆ ಗೊತ್ತೇ ಆಗಿಲ್ಲ. ಅದು ಅದ್ಭುತವಾದ ವಿಶ್ಲೇಷಣೆ ಕೊಟ್ಟರು. ನಾನು ಚೀನಾರಾಮ ಜೊತೆ ಬಲಗೈಯಾಗಿ ನಿಂತ್ಕೊಂಡು ನನ್ನ ತನು ಮನ ಧನ ಎಲ್ಲವನ್ನು ನಾನು ಆ ಈ ಸಮಾಜಕ್ಕೆ ಅಥವಾ ನನ್ನ ಸೇವೆಗೆ ನಾನು ಅರ್ಪಿಸ್ಕೋತೀನಿ.
ತಾವು ಈ ದಿನ ಸಂಚಾಲಕಿಯಾಗಿ ಒಂದು ತಮ್ಮನ್ನ ಇವತ್ತು ಪದಗ್ರಹಣ ಮಾಡಿದ್ದಾರೆ, ಏನೇ?
नहीं, आराम से।
ನಾ ಹೇಳಿದ್ನಲ್ಲ, ಸಂಚಾಲಕಿ ಅಂತಂದ್ರೆ ಸಂಚಾಲಕ ಅಂದ್ರೆ ಅವನು ಎಲ್ಲಿ ಹೋಗ್ತಾ ಇರ್ತಾನೆ ಅದನ್ನ ಅನುಸರಿಸೋದಷ್ಟೇ ನನ್ನ ಕೆಲಸ.
ಮೇಡಮ್, ಕಾಲು ಕೈ ನೋವು.
ಅವನು ಎಲ್ಲಿ ಹೋಗ್ತಾನೆ ಆ ದಾರಿ ಹೋಗೋದು. ನನ್ನ ಶಕ್ತಿಯನ್ನ ಅವನ ಬೆನ್ನಿಗಿಟ್ಟು ಅವನನ್ನ ಮುಂದೆ.